ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಏನು ಮಾಡ್ತಾ ಇದೀಯಮ್ಮ?
ಈಗಳಮ್ಮ ಅನ್ನಕ್ಕೆ ಇಕ್ಕಿದ್ದೀನಿ.
ಅನ್ನಕ್ಕಿಕ್ಕಿದ್ಯಾ?
ಹ್ಞೂ.
ಸಾರೇನು ಮಾಡ್ತೀಯಾ?
ಸಾರೇ ಆತದನ ಮಾಡೋದತ್ತ.
ಯಾತದ್ ಮಾಡ್ತೀಯಾ?
ಏನೋ ಒಂದು ಮಾಡೋದು.
ಅಮ್ಮ, ಇವಾಗ ಸುಟ್ಟು bajji ಕಲ್ಸ್ಕೊಡಮ್ಮ.
ಹ್ಞೂ, ಸುಡ್ಬೇಕು, ಸುಟ್ಟು bajji ಕಲಿಸ್ತೀನಿ ಅಂತ ತಗೊಮ್ಮ.
ಏನೇನು ತರಬೇಕು?
ಟಮಟೆ ಹಣ್ಣು, ಬದನೆಕಾಯಿ, ಹಸಿಮೆಣ್ಸಿಕಾಯಿ, ಅಲ್ಲೆರಡು ಬೆಂಡೆಕಾಯಿ ಅವೆ ತಕೊಂಡು.
ಹ್ಞೂ. ಕಿತ್ಕೊಬರ್ಬೇಕಾ?
ಹ್ಞೂ.
ಎಲ್ಲ ಕಿತ್ಕೊಬರ್ಲ ಹೋಗಿ?
ಹ್ಞೂ, ಕಿತ್ಕೊಂಬರೋಗು.
ಸರಿ ಆಯ್ತಮ್ಮ, ಕಿತ್ಕೊಂಬರ್ತೀನಿ.
ಕಿತ್ಕೊಂಬ, ಸುಟ್ಟು bajji ಕಲ್ಸನೆ.
ಹ್ಞೂ ಸರಿ.
ಹಾಂ.
ತಗೋ, ಎಲ್ಲ ತಗೊಬಂದಿದ್ದೀನಿ ನೀನು ಹೇಳಿದ್ದೆಲ್ಲನ.
ಹ್ಞೂ.
ತಗೋ, ನೀನು ಒಂದ್ಸಲ ಹೇಳ್ಬಿಡು ಏನೇನು ಬೇಕು ಅಂತನ. ಕರೆಕ್ಟಾಗಿ ತಂದಿದ್ದೀನಾ ಏನೋ ಹೇಳು.
ಏನು ಬೇಕಮ್ಮ? ಬೆಂಡೆಕಾಯಿ, ಬದನೆಕಾಯಿ, ಟಮಟೆ ಹಣ್ಣು, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ.
ಎಲ್ಲ ತಂದಿದ್ದೀನಾ?
ಹಾಂ, ಎಲ್ಲ ತಂದಿದ್ಯಾ? ಒಂದು ಹುಣ್ಸೆ ಹಣ್ಣು ತರಬೇಕು ಕಣಮ್ಮ.
ಹುಣ್ಸೆಹಣ್ಣು ತರಬೇಕಾಗಿತ್ತಾ?
ಹ್ಞೂ, ಕಾಯಿ ತತ್ತ ಹುಣ್ಸೆಕಾಯಿ.
ಹುಣ್ಸೆಕಾಯಿನಾ?
ಹ್ಞೂ.
ಸರಿ ತಗೊಬರ್ತೀನಿ.
ಈಗ ಹುಣ್ಸೆಕಾಯಿ ಹಂಗೆ ಅನ್ನದ ಮೇಲೆ ಇಕ್ತೀನಿ, ಬೇಯ್ಕಂತೈತಿ.
ಹ್ಞೂ. ಹುಣ್ಸೆಕಾಯಿ ಬೇಯಿಸ್ಕೊಂತೀಯಾ?
ಹ್ಞೂ, ಬೇಯ್ಬೇಕದು.
ಹ್ಞೂ.
ಅದೇನು ಸ್ಯಾನೆ ಹೊತ್ತು ಬೇಯ್ಬೇಕಾದಿಲ್ಲ, ಸುಮ್ಮನೆ ಕಾವಿಗೆ ಹಂಗೆ ಸಿಪ್ಪೆ ಮೆತ್ಕಾದ್ರೆ ಹುಳಿ ಬಿಟ್ಕಂತೈತಿ.
ಹ್ಞೂ. ಹ್ಞೂ. ತೊಳೆದು ಇಕ್ಕಿದ್ಯಾ?
ಹ್ಞೂ, ತೊಳೆದಿಕ್ಕಿದ್ದೀನಿ.
ಹಂಗೆ ಬೇಯಿಸ್ಕೊಳಂಗಿದ್ರೆ ಏನು ಮಾಡ್ಬೇಕಮ್ಮ?
ಹಂಗೆ ಬೇಯಿಸ್ಕೊಂಡಂಗಿದ್ರೆ ಹಂಗೆ ಹಾಕ್ಬೋದು.
ಹಂಗೇನಾ?
ಹ್ಞೂ.
ಹ್ಞೂ.
ಏನು ಸ್ಯಾನೆ ಹೊತ್ತು ಬೇಯ್ಬೇಕಾದಿಲ್ಲ, ಸುಮ್ಮನೆ ಒಂದು ನಿಮಿಷ.
ಹ್ಞೂ.
ಈಗ ಬೆಂಡೆಕಾಯಿ ಬದನೆಕಾಯಿ ಸುಟ್ಕೊಂತೀನಿ.
ಹ್ಞೂ.
ಸುಮ್ಮನೆ ಸಿಪ್ಪೆ ಒಂದು ಇದಾಗ್ಬೇಕು ಅಷ್ಟೇ, ಮೆತ್ಕಾಗ್ಬೇಕು.
ಹ್ಞೂ.
ಆಮ್ಯಾಕೆ ಸ್ಯಾನೆ ಹೊತ್ತು ಬಿಟ್ರೆ ಅದಕ್ಕೆ ಹುಳಿ ಬಿಟ್ಕೊಂತೈತಿ.
ಹ್ಞೂ.
ಹ್ಞೂ.
ಜಾಸ್ತಿ ಹೊತ್ತು ಬಿಡಬಾರ್ದು, ಬೇಗ ಬೇಯಿಸ್ಕೋಬೇಕು.
ಹಾಂ, ಬೇಗ ತೆಗಿಬೇಕು.
ಹ್ಞೂ.
ಒಂದು ಸುಸಾನ ಎಣ್ಣೆಕಾಯಿ ಮಾಡಿ ಹಿಂಗಂದು ಒಲೆಯಕ್ಕೆ ಹಾಕಿರೆ ಚೆನ್ನಾಗಿರ್ತೈತೆ, ಸುಟ್ಕೊಂಬತ್ತವೆ.
ಹ್ಞೂ. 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 ಚೆನ್ನಾಗಿ ಸುಡ್ತಾವ?
ಹ್ಞೂ.
ಒಂಚೂರು ಚ ಎಣ್ಣೆ ಸವರ್ಕೋಬೇಕು.
ಹ್ಞೂ, ಸುಮ್ಮನೆ ಈಗ ಒಂಚೂರು ಹಿಂಗೆ.
ಹ್ಞೂ. ಹ್ಞೂ ಸರಿ.
ಈಗ ಹಚ್ಚಿದ್ದೀನಿ ನೋಡು ಎಣ್ಣೆನ.
ಹ್ಞೂ. sutta bajji.
ಹ್ಞೂ, sutta bajji ಚೆನ್ನಾಗಿರ್ತೈತೆ. ನಾವು ನಾವು ಮೆಣಸನ್ನ ಪಣಸನ್ನ ಬಿಡ್ಸಕ್ಕೆ ಹೋದ್ರೆ ಕಿತ್ಕೊಬಂದು ಬೆಂಡೆಕಾಯಿ ಬದನೆಕಾಯಿನೂ ಸುಟ್ಟು ಜಾಸ್ತಿ ಕಲಸ್ಕೊಂಡು ಉಣ್ತಿದ್ವಿ ನಾವು.
ಹ್ಞೂ. ಹ್ಞೂ. ಹ್ಞೂ.
ನಾವು ಹುಡುಗರಾಗಿ ಮೆಣಸನ್ನ ಬಿಡ್ಸಕ್ಕೆ ಕಳ್ಸಾರಲ್ಲ ನಮ್ಮ ಕಡೆಗೆಲ್ಲ, ಬರೀ ಮೆಣ್ಸಿನ ಗಿಡ, ಕಬ್ಬು, ಗದ್ದೆ ಮಾಡಾರಲ್ಲ.
ಹ್ಞೂ. ನಿಮ್ಮ ಮನೆಗೆ ನಿಮ್ಮ ನೀನು ಚಿಕ್ಕವಳಿದ್ದಾಗ?
ಹ್ಞೂ ಹ್ಞೂ, ಚಿಕ್ಕವಳಿದ್ದಾಗ ನಾವು ಅದನ್ನೇ ತಂದು ಉಣ್ತಿದ್ವಿ.
ಹ್ಞೂ. ಹ್ಞೂ. ಹ್ಞೂ.
ತಂದು ಹಿಂಗೆ ಸುಟ್ಟು ಕಲಸಿ ಉಣ್ತಿದ್ವಿ.
ಹ್ಞೂ.
ನಮ್ಗೆ ಅದೇ ಇಷ್ಟ.
ನಿನ್ಗೆ ಅದೇ ಇಷ್ಟ?
ಹ್ಞೂ,
ನನಗೂ ಅದೇ ಇಷ್ಟ.
ಚೆನ್ನಾಗಿರ್ತೈತಿ.
ಹ್ಞೂ.
ನಾನಂತೂ ಜಾಸ್ತಿ ಅದೇ ಮಾಡ್ತಿದ್ವಿ, ಬೆಂಡೆಕಾಯಿ ಸುಡೋದು.
ಹ್ಞೂ
ಬೆಂಡೆಕಾಯಿ ಸುಟ್ಬಿಟ್ಟು ಕಲ್ಸ್ಕೊಂತಿದ್ವಿ.
ಹ್ಞೂ
ನಮ್ಮನೆ ನಮ್ಮ ಅಮ್ಮವ್ರು ಬೈಯೋರು, ಹ್ಞೂ ಇವಳಿಗಾಲೇ ಬಂತು ಸುಡ್ತಾವಳೆ ಹೆಂಗೆ ಹಿಂಗೆ ಬರು.
ಹ್ಞೂ ಹ್ಞೂ ಹ್ಞೂ
ನಾನು ತಂದು ಸುಟ್ಟು ಕಲಸ್ಕೊಂಡು ಹೋಗ್ತಿದ್ದೆ. ಹ್ಞೂ ಹ್ಞೂ ಇವನ್ನ ಹಿಂಗೆ ಹಾಕ್ತೀನಿ.
ಕಮದಾ. ಹ್ಞೂ ಟೊಮೊಟೊ ಬದನೆಕಾಯಿ ಎಲ್ಲನಾ?
ಅವು ಹ್ಞೂ ಹ್ಞೂ ಈಗ ಇವನ್ನ ಮೆಣಸಿನ್ಕಾಯಿನ ಇದಕ್ಕೆ ಏರಿಸ್ತೀನಿ ಇರು.
ಹ್ಞೂ ಹ್ಞೂ
ಬೆಂಡೆಕಾಯಿನೂ ಹ್ಞೂ ಕಡ್ಡಿ ತಗೊಂಡು ಬೆಂಡೆಕಾಯಿನೂ ಸ್ವಿಚ್ ಹಾಕ್ತೀನಿ.
ಕಡ್ಡಿ ತಗೊಂಡು ಏರ್ಸ್ಕೊಂತೀಯಾ?
ಹಿಂಗೆ ಸ್ವಿಚ್ ಹಾಕ್ಬೇಕು, ಯಾಕೆಂದರೆ ಬಡ್ ಅಂತ ಸಿಡಿತವೆ.
ಹ್ಞೂ ಡಮ್ಮನ್ನದೇ.
ಹ್ಞೂ ಅದಕ್ಕೆ ಹಿಂಗೆ ಗಾಳಿ ಹಿಂಗೆ ಬಿಟ್ಟು ಹಾಕಿದರೆ ಪಟ್ಟಂಬಲ್ಲ.
ಹ್ಞೂ ಹಿಂಗೆ ಸುಚ್ಚಬೇಕಾ?
ಹ್ಞೂ ಹಿಂಗೆ ಸುಚ್ಚಿ ಗಾಳಿ ಬಿಡಬೇಕು.
ಹ್ಞೂ
ಅವಾಗ ಅದು ಗಾಳಿ ಹೋಗುತ್ತಲ್ಲ ನಾವು ಚುಚ್ಚಿರೋದ್ರಾಗೆ ಪಟ್ಟಂಬಲ್ಲ, ಪಟ್ಟಂಬತವೆ.
ಹ್ಞೂ ಹ್ಞೂ ಇಲ್ಲಾಂದ್ರೆ ಪಟ್ ಅನ್ನತ್ತೆ. ಹ್ಞೂ
ಅದಕ್ಕೆ ಹಿಂಗೆ ಇದು ಮಾಡಿ ಹಾಕಬೇಕು.
ಹ್ಞೂ
ಮೆಣಸಿನ್ಕಾಯಿನ ಹಿಂಗೆ ಸಿಗಿಸ್ಕೋಬೇಕು, ಸಿಗಿಸಿ ಸುಟ್ಕೋಬೇಕು.
ಹ್ಞೂ ಸುಟ್ಕೊಂತೀಯ ಇವಾಗ ಮೆಣ್ಸಿನ್ಕಾಯಿನೂ?
ಹ್ಞೂ ಹ್ಞೂ ಮೆಣ್ಸಿನ್ಕಾಯಿನ ಸುಟ್ಕೊತೀನಿ,
ಹ್ಞೂ
ಬೆಂಡೆಕಾಯಿನೂ ಹಾಕ್ತೀನಿ.
ಹ್ಞೂ ಟೊಮೆಟೊ ಹಣ್ಣು ಹಾಕಿದೆ.
ಹ್ಞೂ
ನೀನು ಹುಣ್ಸೆಕಾಯಿ ಹಾಕಿದ್ದಲ್ಲ, ಎಲ್ಲ ಏನಾಯ್ತಮ್ಮ?
ಈಗಳಮ್ಮ ತೆಗಿಯಂತೀನಿ.
ಸುಟ್ಕೊಂತೀಯಾ?
ಹ್ಞೂ ಇಷ್ಟೇ ಇವು.
ಇಷ್ಟೇನಾ?
ಹ್ಞೂ ಹ್ಞೂ ಬೆಂದವು ನೋಡು, ಸಿಪ್ಪೆ ಮೆತ್ತಗಾಗ್ಯವೆ.
ಬೆಂದೋದ್ವಾ ಹುಣ್ಸೆಕಾಯಿ? ಹ್ಞೂ
ಇನ್ನೊಂದು ಸ್ವಲ್ಪ ಬೆಂದವೆ ಅಂದರೆ ಹುಳಿ ಅದ್ರಕ್ಕೆ ಬಿಟ್ಕೊಂತೈತಿ.
ಇಷ್ಟೇ.
ಹ್ಞೂ ಅಷ್ಟೇ.
ಹ್ಞೂ ಆಯ್ತಮ್ಮ.
ಹ್ಞೂ ಬೆಂದವೆ,
ಬೆಂದವ ಸುಟ್ಟವ?
ಸುಟ್ಟವೆ ಸುಟ್ಟವೆ.
ಸುಟ್ಟವ ಬೆಂದವ? ಸುಟ್ಟಿದವೆ.
ಹ್ಞೂ ತಕ್ಕೊಂತೀನಿ ನೋಡು.
ಹ್ಞೂ
ಹಿಂಗೆ ಹುಳ ಇದ್ರೂ ಹಿಂಗೆ ಒಡೆದು ಬಿಟ್ಟು ಹಿಂಗೆ ನೋಡಿರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹಿಂಗೆ ನೋಡ್ಕೋಬೇಕಾ?
ಹಾಂ ಹಿಂಗೆ ನೋಡ್ಕೋಬೇಕು.
ಹ್ಞೂ
ಹಿಂಗೆಲ್ಲ ಇದನ್ನು ತೆಗೆದುಬಿಟ್ಟು ಹ್ಞೂ ಹುಳ ಇದ್ರೂ ಗೊತ್ತಾಗುತ್ತೆ ನೋಡು, ಹುಳ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹುಳ್ಕ ಇದ್ದರೆ ಬದನೆಕಾಯಿ ಹುಳ ಇರುತ್ತೆ.
ಎಲ್ಲ ಬಗ್ದು ಬಗ್ದು ನೋಡೋದು <laughs> ಸುಟ್ಬಿಟ್ಟು.
ಹ್ಞೂ ಹ್ಞೂ ನೋಡು, ಇಲ್ಲ.
ಹ್ಞೂ
ಹಾಂ
ಹ್ಞೂ ಹ್ಞೂ
ಹಾಂ ಇದು ಅಷ್ಟೇ, ಹಿಂಗೆಲ್ಲ ತೆಗೆದ್ಬಿಟ್ಟು
ಹ್ಞೂ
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 ಎಲ್ಲ ತೊಳೆದಿಕ್ಕೊಂಡೆ.
ಹ್ಞೂ
bajji ಕಲಸ್ತೀಗ?
ಹ್ಞೂ ಕಲಿಸ್ತೀನಮ್ಮ.
ಹ್ಞೂ.
ಹಸೆಕಾಯಿ ಕಾಲ್ದಾಗೆ ಹುಣಸೆಹಣ್ಣು ಹಾಕಿ ಹುಣಸೆಕಾಯಿ ಕಿವ್ಸಿರೆ ಚೆನ್ನಾಗಿರ್ತೈತಿ.
ಹ್ಞೂ. ಹುಣಸೆಕಾಯಿ.
ಹ್ಞೂ ಮಾಮೂಲಿ ಬೇಸಿಗೆ ದಿನದಾಗಾದರೆ ಹುಣಸೆಹಣ್ಣು ಹಾಕಿರು ನಡೀತೈತಿ.
ಹ್ಞೂ
ಅವಾಗ ಹುಣಸೆಕಾಯಿ ಸಿಕ್ಕಲ್ವಲ್ಲ, ಅವಾಗ ಹುಣಸೆಹಣ್ಣು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಸುಟ್ಟು bajji ಕಲಸಿರೂ ನಡೀತೈತೆ.
ಹ್ಞೂ.
ಆ ಯಾವ್ಯಾವ ಕಾಲಕ್ಕೆ ಯಾವ್ದು ಹಾಕ್ಬೇಕು ಅವಾಗ ಹಾಕ್ಬೇಕು ಅಷ್ಟೆ.
ಅದೇ ಕಾ ಇದ್ದಾಗ ಯೂಸ್ ಮಾಡ್ಕೋಬೇಕು, ಯೂಸ್ ಮಾಡಬೇಕು ಇದ್ದಾಗ.
ಹ್ಞೂ ಯೂಸ್ ಮಾಡಬೇಕು. ಇದ್ದಾಗ ಕೆ ಇದ್ದಾಗ ಉಪಯೋಗಿಸ್ಕೊ ಮಾಡ್ಬೇಕು ಇದನ್ನು.
ಹ್ಞೂ
ಇವಾಗ ಹುಣಸೆಕಾಯಿ ಐತೆ, ಅದನ್ನು ಬಳಸ್ಕೊಂಬೋದು.
ಹ್ಞೂ ಹ್ಞೂ
ಬೇಸಿಗೆದಿಂದ ಹುಣಸೆಕಾಯಿ ಎಲ್ಲಿ ಸಿಗ್ತವೆ?
ಹ್ಞೂ.
ಸಿಕ್ಕಲ್ಲ. ಅವಾಗ ಹುಣ್ಸೆ
ಆವಾಗ ಹುಣಸೆ ಹೂವು ಸಿಗ್ತವೆ, ಆವಾಗ ಹುಣಸೆ ಹೂವು.
ಆವಾಗ ಹುಣಸೆ ಹೂವು ಯಾವುದೊಂದಕ್ಕೂ.
ಹ್ಞೂ
ಈಗ ಉಪ್ಪು ಹಾಕಂತೀನಿ.
ಹ್ಞೂ. ನೀರು ಹಾಕ್ಕೊಂಡು ಹುಣಸೆ ಹಣ್ಣು ಕಿವುಸ್ಕೊಂಡು ಇವಾಗ ಉಪ್ಪು ಹಾಕ್ಕೊತ ಇದೆಯಾ?
ಈಗ ಉಪ್ಪು ಹಾಕಿ. ಹ್ಞೂ
ಹ್ಞೂ. ಮೆಣ್ಸಿನ್ಕಾಯಿ.
ಹ್ಞೂ
ಈಗ ಬದನೆಕಾಯಿ, ಬೆಂಡೆಕಾಯಿ.
ಬದನೆಕಾಯಿ ಬೆಂಡೆಕಾಯಿ ಎಲ್ಲ ಜೊತೆಗೆ ಹಾಕಿ ಕಲಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ. ನನ್ನ ಕ್ಯಾಮ್ರಾಗೆಲ್ಲ ತಿನ್ನಿಸ್ತಾ ಇದೆಯಲ್ಲ ನೀನು,
ಮತ್ತೆ ಅದು ತಿಂಬೋದು ಬೇಡವೆ?
ಪಾಪ.
ಹಿಂಗೆ ಕಲಿಸ್ಬಿಟ್ಟು ರೊಟ್ಟಿ ಮಾಡಿದರೆ ಚೆನ್ನಾಗಿರುತ್ತೆ.
ಹ್ಞೂ. ರೊಟ್ಟಿ ಮುದ್ದೆ.
ರೊಟ್ಟಿ ಮುದ್ದೆ ಅನ್ನ ಎಲ್ಲಕ್ಕೂ ಚಂದ.
ಹ್ಞೂ. ತಂಗಳು ಮುದ್ದೆ, ಇನ್ನು ತಂಗಳು ಅನ್ನ,
ಹಾಂ, ತಂಗ್ಳು ಮುದ್ದೆಗೆ ಇನ್ನೂ ಸೂಪರ್,
ತಂಗಳು ಮುದ್ದೆಗೆ ಇನ್ನೂ ಸಖತ್ತಾಗಿರುತ್ತೆ.
ಸಖತ್ತಾಗಿರುತ್ತೆ. ಎಷ್ಟೊಂದು ದಿವಸ ಆಯ್ತು.
ಹ್ಞೂ
ಮುದ್ದೆಗಾದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಣೆ ಅದು.
ಹ್ಞೂ ಹ್ಞೂ.
ಬೆಳ್ಳುಳ್ಳಿ ಕಲಿಸ್ತೀನಿ.
ಬೆಳ್ಳುಳ್ಳಿ.
ಹ್ಞೂ ಈರುಳ್ಳಿ.
ಹ್ಞೂ
ಇಷ್ಟೇ.
ಇಷ್ಟೇ sutta bajji ರೆಡಿ.
ಹ್ಞೂ ಹ್ಞೂ
ಯಾರ್ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತೈತೆ ಕಮೆಂಟ್ ಮಾಡಿ.
ಹ್ಞೂ
ಎಷ್ಟು ಜನ ಇದನ್ನು ಇಷ್ಟಪಡ್ತೀರಾ ಅಂತ ನನಗೂ ಗೊತ್ತಾಗುತ್ತೆ, ನಮಗೂ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮಗಂತೂ ನನಗೂ ನಮ್ಮಮ್ಮಗೆ ತುಂಬ ಇಷ್ಟ.
ಹ್ಞೂ
ಅಲ್ಲ ಆಯ್ತಲ್ಲಮ್ಮ sutta bajji?
ಆಯ್ತು. ಓ, sutta bajji ಆಯ್ತು.
ಇನ್ನೇ ಆಗ್ತಡ ಮುದ್ದೆ ಮಾಡು, ಊಟ ಮಾಡೋಣ.
ಹ್ಞೂ, ಮುದ್ದಿಗೆ ಇಕ್ಕಿದ್ದೀನಿ, ಮುದ್ದಿಗೆ ಇಕ್ಕಿದ್ದೀನಿ, ಆಯ್ತು ತುಂಬಾನ.
ಹ್ಞೂ ಹಾಂ, ಆಯ್ತಾ ಮುದ್ದೆ?
ಓ, ಮುದ್ದೆ ಆತಮ್ಮ.
ಹ್ಞೂ
ಈಗ ಬಿಸಿ ಬಿಸಿ ಮುದ್ದೆ bajji ಉಂಡು ಬಿಡೋದು.
ಸುಟ್ಟು bajji ಉಂಡ್ಬಿಡೋದು.
ಹ್ಞೂ ಹ್ಞೂ ಬರ್ರಿ, ಮುದ್ದೆ ಆಗೈತೆ, bajji ಹ್ಞೂ ಬರ್ರಿ.
ಹ್ಞೂ ಹ್ಞೂ ಉಂಡು ಬರ್ರಿ. ಯಾರನ್ನ ಕರಿತಾ ಇದೀಯಾ?
ಯಾರನ್ನೇ ಮನೆಗಳಾರ್ನ,
ಮನೆಗಳ.
ಇನ್ಯಾರನ್ನ ಮನೆಗಳವ್ರು ಉಂಬಲ್ವೇ?
ಹ್ಞೂ ಇದೆಲ್ಲ ನೋಡಿ ಅವ್ರಿಗೂ ಹೊಟ್ಟೆ ಹಸಿತೈತಲ್ಲ ನೋಡೋರ್ಗೆ, ವ್ಯೂವರ್ಸ್ಗೆ.
ಅವರು ಬಂದು ಉಂಬ್ಲೇಳಮ್ಮ.
ಅವರು ಬಂದು ಉಂಬ್ಲಿ ಅಂತೀಯಾ?
ಓ ಅವರು ಬಂದು ಉಂಬ್ಲಿ.
ನಿಮ್ಮನೆ ಊಟಕ್ಕೆ ಬರಬೇಕು ಅಂತಾರಲ್ಲ, ಏನು ಹೇಳ್ತೀಯ ಅವ್ರಿಗೆಲ್ಲ?
ಹ್ಞೂ ಬಂದು ಬರ್ಲೇಳು, ಮಾಡಿಕನ್ ಉಂಬ್ಲಿ, ಏನಿಲ್ವೇ?
ಹ್ಞೂ ಹಾಂ
ದೇವ್ರು ಕೊಟ್ಟಂಗೆ ಶಿವ ಕೊಟ್ಟಂಗೆ ಐತೆ, ಇರೋದ್ನು ಮಾಡ್ದ ಇಕ್ಕದ.
ಹ್ಞೂ ಹ್ಞೂ ಅದಕ್ಕಿನ್ನ ಸಂತೋಷ ಏನು ಅಂತೀಯ?
ಅದೇನೆ.
ಹ್ಞೂ sutta bajji
ಹ್ಞೂ
ಮುದ್ದೆ.
ಮುದ್ದೆ
ಹ್ಞೂ ಸಕ್ಕತ್ತಾಗದಮ್ಮ,
ಸಖತ್ತಾಗೈತೆ ಅಂತೆ.
ಸಕ್ಕತ್ತಾಗೈತೆ ಮುದ್ದೆ. ನೋಡಿದ್ರಲ್ಲ ಹೇಗೆ ಮಾಡಿದ್ರು ನಮ್ಮಮ್ಮ ಸುಟ್ಟು ಬಜ್ಜಿನ. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ. ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ.
ಎಲ್ಲರೂ ಉಂಬಕ್ಕೆ ಬರ್ರಿ,
ಊಟಕ್ಕೆ ಬರಬೇಕಂತೆ ನಮ್ಮಮ್ಮ ಕರೀತಾವ್ರೆ, ನಾನು ಕರಿತಾ ಇದ್ದೀನಿ. ಬನ್ನಿ ಎಲ್ಲರೂ ಊಟಕ್ಕೆ.
ಬರ್ರಿ, ಉಂಡು ಬರ್ರಿ.
ಹ್ಞೂ.
ಮುದ್ದೆ bajji.
bajji ಮಾತ್ರ ಸಖತ್ತಾಗೈತೆ, ನೀವು ಒಮ್ಮೆ ಟ್ರೈ ಮಾಡಿ. ಕೊತ್ತಂಬರಿ ಸೊಪ್ಪು ಬೇಕು ಅಂತ ಏನು ಯೋಚನೆ ಮಾಡೋಕೆ ಹೋಗ್ಬೇಡಿ, ಕೊತ್ತಂಬರಿ ಸೊಪ್ಪು ಇಲ್ದಿರೋ ಸಖತ್ತಾಗೈತೆ bajji ಮಾತ್ರನ.
ಹ್ಞೂ.
ಎಲ್ಲರೂ ಮಾಡ್ಕೊಂಡು ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಕೊತ್ತಂಬ ಕೊತ್ತಂಬರಿ ಸೊಪ್ಪು ಸಿಕ್ದಿದ್ದಾಗ ಏನು ಮಾಡಬೇಕು?
ನವೀನ್ ಹ್ಞೂ ಹ್ಞೂ
ಸಿಕ್ಕುವಾಗ ಹಾಕಬೇಕು, ಸಿಗ್ದಿದ್ದಾಗ ಮಾಡ್ಕೋಬೇಕು.
ಹ್ಞೂ
ಚೆನ್ನಾಗಿರುತ್ತೆ, ಏನೂ ಆಗಲ್ಲ.
ಹ್ಞೂ
ಅದೇ ಇದೆ ಅಂತ ನಾವು ಗಿರಗತಿ ಮಾಡಿದರೆ ಏನೂ ಇದಿಲ್ಲ.
ಹ್ಞೂ ಹ್ಞೂ
ಇವಾಗ ಇರೋರು ಇರ್ತಾರೆ, ಇಲ್ದಾರು ಇರ್ತಾರೆ, ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬೇಕು.
ಹ್ಞೂ
ಉಪ್ಪು ಖಾರ ಕೂರ್ವಾಗಿದ್ರೆ ಎಲ್ಲ ಸಾರು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ನಾವು ಅದೆಲ್ಲ ತಲೆನೇ ಕೆಡ್ಸ್ಕೊಂಕೋಬಾರ್ದು,
ಹ್ಞೂ
ಚೆನ್ನಾಗಿರ್ತೈತೆ. ನೀವು ಒಮ್ಮೆ ಮಾಡ್ಕೊಂಡು ಉಣ್ರಿ.
ಹ್ಞೂ ಸರಿನಮ್ಮ. ಹ್ಞೂ
ಹಿಂಗೆ ಕಲಸಿ ಹಿಂಗೆ ಇರೋದಲ್ಲ ಹಿಂಗೆ ಇದನ್ನು ತಿನ್ನೋಕ್ಕೆ ಅದನ್ನೇ ತಗೊಂಡು ತಿಂದ್ಬಿಡ್ತಿದ್ದೆ.
ಹ್ಞೂ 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 ಅದಷ್ಟು ಟೇಸ್ಟಾಗಿರುತ್ತಾ?
ಹ್ಞೂ ಹ್ಞೂ ಹ್ಞೂ
ನಾನು ಒಂದ್ಸಲ ನೋಡ್ಬೇಕು ಅದು ಹೆಂಗಿರುತ್ತೆ ಅಂತ.
ಹ್ಞೂ ಹ್ಞೂ ಚೆನ್ನಾಗಿರುತ್ತೆ ಬೆಂಡೆಕಾಯಿ bajji.
ಹ್ಞೂ
ಹ್ಞೂ ಗುಳುಕ್ನ ಹೋಗ್ತೈತೆ ಮುದ್ದೆ.
<laughs>
ಹ್ಞೂ
ಖಾಲಿನೇ ಆಗೋಯ್ತು ನಮ್ಮದು ಮುದ್ದೆ.
ಮುದ್ದೆ ಖಾಲಿ ಆಗೋಯ್ತು. ಊಟ ಮಾಡ್ದಂಗೆ ಅನ್ನಿಸ್ಲಿಲ್ಲ, ಮುದ್ದೆ ಊಟ ಮಾಡಿದ್ದೀವಿ.
ಹ್ಞೂ
ಇನ್ನೂ ಒಂದು ಮುದ್ದೆ ಉಣ್ಣಂಗೈತೆ.
ನನ್ನ ಬಿಟ್ಟು ಯಾಕಮ್ಮ ನೀನು ಊಟನೇ ಮಾಡಲ್ಲ?
ಹ್ಞೂ
ನಾವಿಬ್ಬರು ಯಾಕೆ ಜೊತೆಯಲ್ಲೇ ಊಟ ಮಾಡ್ತೀವಿ ಯಾವಾಗೂ?
ಅದೇನೋ ರೂಢಿ ಆಗ್ಬಿಟ್ಟೈತೆ.
ನಾವಿಬ್ಬರು ಜೊತೆಯಲ್ಲಿದ್ದರೆ ನಾನು ನಮ್ಮಮ್ಮ ಒಬ್ರನ್ನೊಬ್ರನ್ನ ಬಿಟ್ಟು ಊಟ ಮಾಡಲ್ಲ, ಒಂದೇ ತಟ್ಟೆಯಲ್ಲೇ ಊಟ ಮಾಡೋದು.
ಹ್ಞೂ
ಖಾಲಿ ಆಯಿತು ನಮ್ಮ ಮುದ್ದೆ.
ಹ್ಞೂ ಇನ್ನೊಂದು ಮುದ್ದೆ ಇಕ್ಕಳಣ.
ಹ್ಞೂ, ಮುದ್ದೆನೇ ಬೇಕು. ಸರಿ, ನಮ್ಮ ವಿಡಿಯೋ ಎಂಡ್ ಮಾಡಿಬಿಡ್ತೀನಿ.
ಹ್ಞೂ
ಹ್ಞೂ ಅನ್ನದಾತೋ ಸುಖಿ ಭವ.
ಹ್ಞೂ.